ಇನ್ನು ಮುಂದೆ ನಿನ್ನ ಸುಖ ಸಮೃದ್ಧಿ ತುಂಬಿ ತುಳುಕ್ತೈತಿ. ಯಾಕಂದ್ರ ನನ್ನ ಗುರು ಭಂಡಾರ ಕೊಟ್ಟಾನ. ಈ ಭಂಡಾರ ಸಾಮಾನ್ಯವಾದುದಲ್ಲ. ನಂಬಿದವರು ಬಾಳ್ವೆ ಬಂಗಾರ ಮಾಡ್ತೈತಿ, ಮರ್ತ ನಡೆದವ್ರಿಗೆ ಸುಟ್ಟು ಸಂಹಾರ ಮಾಡ್ತೈತಿ. ಈ ಭಂಡಾರದಲ್ಲಿ ಇಡೀ ಬ್ರಹ್ಮಾಂಡವೇ ಅಡಿಗೈತಿ. ಈ ಭಂಡಾರದ ಮಹಿಮಾ ಹಾಡಿ ಹೇಳ್ಯಾನ್ರಪ್ಪ.
ಯಪ್ಪ, ಈ ಭಂಡಾರದ ಮಹಿಮೆಯನ್ನ ಹಾಡಿ ಹೇಳ್ತೀರೇನ್ರಪ್ಪ?
ಹೌದಪ್ಪ.
ಹಂಗಂದ್ರ ಹಾಡಿ ಹೇಳ್ರಲ್ಲ.
ಹಂಗಾದ್ರೆ ಕೇಳ್ರಲ್ಲ. ಇದು ಭಂಡಾರ ನಮ್ಮ ಹಾಲ ಮಾತ
ಸಿದ್ಧರ ಭಂಡಾರ.
ಏ ಭಂಡಾರ ಇದು
ಭಂಡಾರ ಭಂಡಾರ ನಮ್ಮ ಮತ ಸಿದ್ಧರ ಭಂಡಾರ.
ಹಾಲ ಮಾತ
ಭಂಡಾರ ಇದು ಭಂಡಾರ ಹಾಲ್ ಮತ ಚೇತನ ಭಂಡಾರ.
ಏ
ಭಂಡಾರ ಇದು ಭಂಡಾರ ಹಾಲ್ ಮತ ಸಿದ್ಧರ ಭಂಡಾರ.
ಭಂಡಾರ.
ಹಾವಾಗಿ ಹರದಾಡು
ಚೇಳಾಗಿ ಚಿಮ್ಮ್ಯಾಡು ಊರದಾಡು ಭಂಡಾರ.
ಬೆಂಕಾಗಿ ಭಕ್ತಾಗ ಬೇಡಿದ ಕೊಟ್ಟು
ಬಂದ ಕಂಟಕ ಮಾಡತನ ಭಂಡಾರ.
ತೈಲ
ಹೇ ಭಂಡಾರ ಇದು ಭಂಡಾರ
ಸನ್ನರ
ಸಿದ್ಧನ ಭಂಡಾರ.
ಭಂಡಾರ
ರಾಯದ ಭಂಡಾರ ಸನ್ನರಿ ಸದ್ದನ ಭಂಡಾರ. ಭಂಡಾರ ಇದು ಭಂಡಾರ ಸನ್ನರಿ ಸಿದ್ಧನ ಭಂಡಾರ. ಭಂಡಾರ ಇದು ಭಂಡಾರ ಸನ್ನರಿ ಸಿದ್ಧನ ಭಂಡಾರ.
ಎಲ್ಲಮ್ಮ ದೇವಿಗೆ
ಕುಷ್ಠರೋಗ ಕಳೆದವ ಜೋಗಯ್ಯನ ಭಂಡಾರ.
ಕೈ ಬೆಂಕಿಲ್ದೆ
ಅಡಿಗತ್ತು ಹಾಲ ಹಾಲಾಗಿ ಹರಿತು ಮಾಯವನ ಭಂಡಾರ ಭಂಡಾರ ಇದು ಭಂಡಾರ ಚಂಚಲಿ ಮಾಯವನ ಭಂಡಾರ ಭಂಡಾರ ಇದು ಭಂಡಾರ ಚಂಚಲಿ ಮಾಯವನ ಭಂಡಾರ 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 ಚಂಚಲಿ ಮಾಯವನ ಭಂಡಾರ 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 ಚಂಚಲಿ ಮಾಯ ಭಂಡಾರ.
ಚಂಚಲಿ ಕೂಸಿನ ರುಂಡ ಹೋಗಿಟ್ಟ
ಟಗರಿನ ರುಂಡಾಗಿ ಉಳಸದ ಭಂಡಾರ.
ಮರ್ಯಾದೆ ಹಳ್ಳಿ ಹಣ ಮರಾಡಿ
ಡೊಳ್ಳಿ ಬಾಸನ ಪಟ್ಟಣದಾಗಿತ್ತು ಭಂಡಾರ. ಇದು ಭಂಡಾರ ಮಾಳಿಂಗರಾಯನ ಭಂಡಾರ ಭಂಡಾರ ಇದು ಭಂಡಾರ
ಸೊನ್ನರ
ಸತ್ತನ ಭಂಡಾರ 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 ಮಾಳಿಂಗರಾಯರ ಭಂಡಾರ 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 ಮಾಳಿಂಗರಾಯರ ಭಂಡಾರ.
ಹಾಲ ಬಾವಿಯ
ಹೆಂಡಿದ ಮರುವಾಗ
ಬಂಗಾರ ನೀಡದ
ಭಂಡಾರ.
ಹಂಬಿ ಹರಿಯುವ ಬೋರಿಯ ಹಳ್ಳದಾಗ
ದಾರಿಯ ತೋರದ ಭಂಡಾರ. ರಾಯದ ಭಂಡಾರ
ಸೊನ್ನರ
ಸೇತನ ಭಂಡಾರ ಭಂಡಾರ ಇದು ಭಂಡಾರ ಸದನ ಸತ್ತನ ಭಂಡಾರ ಭಂಡಾರ ಇದು ಭಂಡಾರ ಸಲ್ಲರಿ ಸೇತನ ಭಂಡಾರ ಭಂಡಾರ ಇದು ಭಂಡಾರ ಸಲ್ಲರಿ ಸೇತನ ಭಂಡಾರ.
ಸಂಗ ಸಟ್ಟಿ ಮಗಲಿಂಗ ಜೀವಂತ
ಲಿಂಗ ಬಸಪ್ಪಗ ಗೊಳಸದ ಭಂಡಾರ.
ಮಂಗಿ ಪಟ್ಟಣಕ್ಕೆ
ಕೇಸುರಜನ ರೋಗ ನಿವಾರ ಭಂಡಾರ.
ಭಂಡಾರ ಇದು
ಭಂಡಾರ
ಸನ್ನರ.
ಸಿದ್ಧನ ಭಂಡಾರ ಭಂಡಾರ ಇದು ಭಂಡಾರ ಸಣ್ಣನ ಸಿದ್ಧನ ಭಂಡಾರ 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 ಸಣ್ಣನ ಸಿದ್ಧನ ಭಂಡಾರ ಭಂಡಾರ ಇದು ಭಂಡಾರ ಸಣ್ಣನ ಸಿದ್ಧನ ಭಂಡಾರ.
ಅನ್ನ ಹುಟ್ಟಿಗೆ
ಅಂಕಣ ಗೌಡಗ ನೀಡದ ಭಂಡಾರ.
ಸಂತನ ಢಂಕನ
ನಾಡದ ದೈಗೊಂಡ ಗೌಡ ಸಿರ್ತನ ಕೊಡುತ್ತದ ಭಂಡಾರ. ಗೌಡ ಮರಿಬ್ಯಾಡೋ ಹಬ್ಬ ಹಾಕುದು ಮರಿಬ್ಯಾಡ ಮರಿಬ್ಯಾಡೋ ಗೌಡ ಮರಿಬ್ಯಾಡೋ ಹಬ್ಬ ಹಾಕುದು ಮರಿಬ್ಯಾಡೋ ಮರಿಬ್ಯಾಡೋ ಗೌಡ ಮರಿಬ್ಯಾಡೋ ಹಬ್ಬ ಹಾಕೋದು ಮರಿಬ್ಯಾಡೋ ಮರಿಬ್ಯಾಡೋ ಗೌಡ ಮರಿಬ್ಯಾಡೋ ಹಬ್ಬ ಹಾಕೋದು ಮರಿಬ್ಯಾಡೋ.
ಹಡಗಲಿ ಊರ
ಸಡಗರ ದೊಡೆಯ
ಕರೆಸಿದ್ದ ಹಾರಿಸುವ
ಭಂಡಾರ.
ಕಟ್ಟಿದ ಹಬ್ಬ
ಮಾಡ್ತೇವ್ರಿ ಕುಬ್ಬ ಬ್ಯಾಸ್ರಿಂದ ಬರ್ತಾವ ಭಂಡಾರ. ಓ ಕವಿ ಬರದಾರೋ ಹಡಗಲಿ ಮಾಯನ ಕವಿಗಾರ ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರೋ ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರ ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರ.
ಬಬಲೇಶ್ವರ ಊರ ಭಾಗ್ಯವಂತಿಯ ಜಾತ್ರೆಯ ನಡೆದ
ಬರುಜೋರ.
ಕರಿ ಕಟ್ಟಿದ ಹಬ್ಬ
ಮಾಡ್ತೇವ್ರಿ ಕುಬ್ಬ ಬ್ಯಾಸ ಭರಪೂರ.
ಕೂಡದ ಎಲ್ಲಿ
ಯಾರು ಅರ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರ ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರೋ ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರೋ ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರ.
ಬರದ ಮಾರಿಬ್ಯಾಡೋ ಗೌಡ
ಮಾರಿಬ್ಯಾಡೋ ಹಬ್ಬ ಹಾಕೋದು ಮರಿಬ್ಯಾಡೋ, ಮರಿಬ್ಯಾಡೋ ಗೌಡ ಮರಿಬ್ಯಾಡೋ, ಹಬ್ಬ ಹಾಕೋದು ಮರಿಬ್ಯಾಡೋ.
ಹಬ್ಬ ಏ ಗೌಡ ದೈಗೊಂಡ ಗೌಡರೇ, ಇನ್ನು ಮುಂದೆ ನಿಮಗ ವಾದ ಸಿರಿತನ ತಿರುಗಿ ಬರ್ತೈತಿ. ಸತ್ಯ ನ್ಯಾಯ ನೀತಿ ಧರ್ಮದ ಮಾರ್ಗ ಹಿಡಿದು ನಡೀರಿ. ಭಿಕ್ಷಕ್ಕೆ ಬಂದವ್ರಿಗೆ ಶಿಕ್ಷಾ ಕೊಡಬೇಡ್ರಿ. ಇದ್ದ ಅರ್ಧ ರೊಟ್ಟಿ ಒಳಗೆ ಅವ್ರಿಗೆ ಸ್ವಲ್ಪ ನೀಡಿ ಸಂತೃಪ್ತಿ ಹೊಂದ್ರಿ. ನುಡಿದಂತೆ ನಡಿ, ಇದೇ ಜನ್ಮ ಕಡಿ, ಭಕ್ತಿ ಮಾಡಿ ಮುಕ್ತಿ ಪಡಿ ಎಂಬಂತೆ ನನ್ನಪ್ಪ ಗುರು ಕ್ವಾಣೂರು ಕರೆಸಿದ್ದನ ಹಬ್ಬ ಹಾಕುದು ಮರಿಬ್ಯಾಡ್ರಿ. ಇಗೋ ಈ ಗುರುವಿನ ಭಂಡಾರ ನಿನ್ನ ಭೂಮಿ ಸೀಮಿ ಮನೆ ತುಂಬ ಹೊಡೀರಿ. ನಿಮಗ ಬಂದ ಕಂಟಕ ಬಯಲಾಗಿ ಒಂದಕ್ಕೆ ಒಂಬತ್ತಾಗಿ ನಿನ್ನ ಮನೆಯೊಳಗ ಬಂಗಾರದ ಹೊಗೆ ಹಾಯ್ತದೋ ಗೌಡ, ಬಂಗಾರದ ಹೊಗೆ ಹಾಯ್ತದ.
ಯಪ್ಪ, ಬಂದ ಭಕ್ತಗ ಬೇಡಿದ್ದ ನೀಡಿ ಕೊಟ್ಟ ಕಳಿಸ್ತೀರಿ ಅಂದ್ರ ನಿಮ್ಮ ಗುರುವಿನ ಸದರಿಗೆ ಪುಣ್ಯ ಬರ್ಲಿ. ಪುಣ್ಣುಳಗೌಡ ಪೂಜಾರಿ, ನೀ ಬರುವ ಜಾಡಿಗೆ ಪುಣ್ಯ ಬರ್ಲಿ. ನಾನಿನ್ನ ಹೋಗಿ ಬರ್ತೀನಪ್ಪ ದೇವ್ರ.
ದೈಗೊಂಡ ಗೌಡರೇ, ಹೋಗಿ ಬರುವಂತರಾಗಿರಿ. ಮೊದಲು ಕರಿಸಿದ್ದನ ಕರಿ ಕಟ್ಟಿದ ಹಬ್ಬ ಮಾತ್ರ ಮರಿಬ್ಯಾಡ್ರಿ, ಬಾಳ ಎಚ್ಚರ.
ಮರಂಗಿಲ್ಲ ಮಾಡಪ್ಪ, ಮರಂಗಿಲ್ಲ. ಎಷ್ಟು ಸಾರಿ ಅಂತ ಹೇಳ್ತಿ, ಇಟ್ಟೋತನ ಹಾಡ್ಕೋತ ಕುನ್ಕೋತ ಹೇಳಿ ತಲಿ ದಿಮಿ ದಿಮಿ ಕಿವಿ ಗೀ ಅನ್ನಕತ್ತಾವ. ಹಾಕ್ತಿರ ಹಬ್ಬ.
ಹೌದು,
ಮಳ್ಳ ಮಾಳಪ್ಪನ ಇದ್ದಂಗ ಕಾಣಿಸ್ತಾನೆ ಇವನು.
ಕೊಟ್ಟನ್ ಸಾವುಕಾರಿಕೆ ಮತ್ತೆ ಈಗ ಮೊದಲಂಗೆ ಮಾಡೋಣ ಮತ್ತ.